ನೀವು ಪ್ರಾಮಾಣಿಕವಾಗಿ ಮಾಡಿದ್ರೆ ನಮ್ದೇನೂ ತೊಂದರೆ ಇಲ್ಲ. ಒಟ್ಟು ಹಗರಣ ಹೊರಗೆ ಬರಬೇಕು. ನಿಮ್ಮಲ್ಲಿ ಯಾರಿಗೆ ದುಡ್ಡು ಬರ್ತಾ ಇದೆ? ಈಗಾಗಲೇ ED ಹೇಳಿದೆ, ಚುನಾವಣೆಗೆ ಎಷ್ಟು ದುಡ್ಡು ಹೋಗಿದೆ ಅಂತ ED ಹೇಳಿದೆ. ನಾವೆಲ್ಲ ಹೇಳಿದ್ದು. ಯಾವ ಚುನಾವಣೆಗೆ ಎಷ್ಟು ದುಡ್ಡು ಖರ್ಚು ಮಾಡಿದ್ದೀರಿ? ನೀವು ತಿಳ್ಕೊಂಡಿದ್ರಿ ಗ್ಯಾರಂಟಿಗಳ ಆಧಾರದ ಮೇಲೆ ಚುನಾವಣೆ ಗೆದ್ದು ಬಿಡ್ತೀವಿ ಅಂತ. ಆಮೇಲೆ ಗೊತ್ತಾಯ್ತು ನಿಮಗೆ ಚುನಾವಣೆ
ಅಧ್ಯಕ್ಷರೇ, ED ಅವರು ಹೇಳಿದ್ದಾರೆ ಅಂತಾರೆ. ಎಲ್ಲಿ ಹೇಳಿದ್ದಾರೆ EDನವರು? ಸ್ವಲ್ಪ ಕೊಡಿ, ಸ್ವಲ್ಪ ಕೊಡಿ ದಯವಿಟ್ಟು. ಯಾವ EDನವ್ರು ಹೇಳಿದ್ದಾರೆ? ಅಲ್ಲ, ಸರ್ಕಾರ ಬಹುಶಃ ನಮ್ಗೆ ಮಾಹಿತಿ ಇಲ್ಲ, ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ಕೊಡಿ.
ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ.
ಯಾರು ಹೇಳಿದ್ದಾರೆ? ಯಾವ EDನವ್ರು ಹೇಳಿದ್ದಾರೆ?
ಟೀಕೆ ಮಾಡಕ್ ಒಂದ್ ರೀತಿ ನೀತಿ ಇಲ್ವೇನ್ರಿ?
ಸ್ವಲ್ಪ EDನವರು ಈ ರೀತಿಯಾಗಿ ಏನೆಲ್ಲ ನಾವು ಅಧ್ಯಕ್ಷರೇ ತೊಂದರೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ಸುಮ್ಮನೆ ಕೂತ್ರೆ ಏನೆಲ್ಲ ಹೇಳಿದ್ರು, ಏನೆಲ್ಲ ಹೇಳಿದ್ರು, ಏನೆಲ್ಲ ಹೇಳಿದ್ರು,
ನೀವೇನ್ ಹಂಗೆ ಗೆದ್ ಬಂದಿದ್ರ? ಹರಿಶ್ಚಂದ್ರ ಮೊಮ್ಮಕ್ಳ ನೀವು? ಏನ್ ಹರಿಶ್ಚಂದ್ರ ಮೊಮ್ಮಕ್ಳು ಇವ್ರು? ಯಾರೋ ದುಡ್ಡು ದುಡ್ಡು ಗೆದ್ ಬಂದಲ್ಲ ಇವ್ರು, ದುಡ್ಡು ಕೊಟ್ರಲ್ಲ ಕೊಡಿ ಅದು. ಹಂಗೆ ಗೆದ್ ಬಂದಾರ ಇವರೆಲ್ಲ, ಖರ್ಚು ಮಾಡ್ದಲೆ. ಏನೋ ಒಂದ್ ತಪ್ಪಾಯ್ತು ಅಂತೇಳಿ ಏನ್ ಹಂಗೆ ಇದ್
ಸ್ವಾಮಿ ಸ್ವಾಮಿ
ಎಲ್ಲಿ ಹೇಳಿದ್ದಾರೆ ಸ್ವಲ್ಪ ತೋರಿಸಿ ಸ್ವಾಮಿ.
ಮಾಡಿರ್ತಾರೆ.
ಗೌಡ್ರೆ, ಅಂಗೈ ಉಣ್ಣಿಗೆ Kannada ಬೇಡ.
ಯಾವನ್ ತಪ್ಪು ಮಾಡಿದ ನಾನು ಓದ್ತಾನೆ ಬಿಡ್ರಿ ಜೈಲ್ಗೆ.
ಸುಮ್ಮನೆ
ಯಾವನ್ ತಪ್ಪು ಮಾಡಿದ ಜೈಲ್ಗೆ ಹೋಗ್ತಾನೆ.
ಇವತ್ತು ನಿಮಗಿಂತ ಮುಂಚೆ ಮುಖ್ಯಮಂತ್ರಿಗಳು ಹೋಗಿ
ಕ್ಲಾರಿಫಿಕೇಶನ್ ಕೇಳ್ತಾರೆ, ಅದನ್ನ ಹೇಳ್ಬಿಡಿ. ಅವ್ರು ಕ್ಲಾರಿಫಿಕೇಶನ್ ನೀವು ಹೇಳಿದ ಕ್ಲಾರಿಫಿಕೇಶನ್
ಸುಮ್ಮನೆ ಏನ್ ಮಾತಾಡಕ್ ಒಂದ್ ರೀತಿ ನೀತಿ ಇಲ್ವಾ?
ಏನು ಇಡಿ ನಿಮ್ಮ
ಕೇಳ್ತಾರೆ ಅಷ್ಟೇ ಹೇಳ್ಬಿಡಿ.
ಏನ್ ಸುಮ್ನೆ ಮಾತಾಡ್ತಾ ಇರೋದು?
ಮನೆ ಏಜೆನ್ಸಿನ? ಇಡಿ ನಿಮ್ಮ ಮನೆ ಏಜೆನ್ಸಿನ?
ಮುಖ್ಯಮಂತ್ರಿಗಳು
ನಿಮ್ ಕಾಲದಲ್ಲಿ ಎಷ್ಟೆಷ್ಟಾಗಿದೆ ಅಂತ ಹೇಳ್ತೀವಿ, ತಗೋಬಲ್ರಿ.
ಇಡಿನವರು ನಿಮ್ಗೇನಾದ್ರೂ ಪ್ರೈವೇಟ್ ಮಾಹಿತಿ ಕೊಟ್ಟಿದ್ದಾರಾ?
ನಿನ್ನೆ ಹೇಳಿದ್ರು
ಎಲ್ಲಿ ತೋರಿಸಿ ಸ್ವಾಮಿ, ಸ್ವಲ್ಪ ತೋರಿಸಿ ಸ್ವಾಮಿ, ತೋರಿಸಿ ಸ್ವಾಮಿ.
ಏ ಸ್ವಾಮಿ, ನಾನು ತೋರಿಸ್ತೀನಿ.
ಅಧ್ಯಕ್ಷರೇ, ಅವರು ತೋರಿಸ್ಲಿ, ಇಲ್ಲ ಅಂದ್ರೆ ಆ ಮಾತನ್ನ ವಾಪಸ್ ತಗೊಳ್ಳಿ,
ನಿಮ್ ಕಾಲದಲ್ಲಿ ಎಷ್ಟೆಷ್ಟಾಗಿದೆ ತೋರಿಸಿ ಕೊಡ್ರಿ.
ಮುಖ್ಯಮಂತ್ರಿಗಳು ನಿನ್ನೆ ಹೇಳಿದ್ದಾರೆ,
ಮುಖ್ಯಮಂತ್ರಿಗಳೇ ನಿನ್ನೆ ಹೇಳಿದ್ರು,
ವಾಪಸ್ ತಗೊಳಕ್ ಹೇಳಿ.
ಅಡ್ಮಿಟೆಡ್ ಅಲ್ಲ, ಅವ್ರು
ನಾವು
ಮುಖ್ಯಮಂತ್ರಿಗಳೇ ಹೇಳಿದ್ರು ಇಡೀ ದಿನ ಹೇಳಿದಾರೆ ಅಂತ.
ಅಡ್ಮಿಟ್ ಮಾಡ್ಕೊಂಡಿಲ್ಲ, ಇಡಿನವ್ರು ಕೊಟ್ಟಿದ್ದು ಅಂತ ಅಲ್ವಾ?
ಅಧ್ಯಕ್ಷರೇ ಅವರಿಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತೇಳಿ ನಾವು ಸುಮ್ಮನೆ
ಏನಿದು
ನೋಡಿ,
ಕೂತಿದ್ದೇವೆ.
ಒಳ್ಳೆ ಇದು
ಹಾಗಂತೇಳಿ
ನೀವು
ಮಾಡ್ದಂಗ್ ಮಾತಾಡ್ತಿರಲ್ರಿ.
ಏನೆಲ್ಲ ಹೇಳ್ತಾ ಹೋದ್ರೆ
ಈಗ
ರಾಜಕೀಯದಲ್ಲಿ ಇದು
ಎಲ್ಲಿವರೆಗೂ ಅಂತ ನಾವು ಸುಮ್ಮನೆ ಕೂತಿರೋದು?
ಹೇಳೋದಿಲ್ಲ ರೀ, ನಾವು ಏನೆಲ್ಲ ಹೇಳಕ್ ಸಾಧ್ಯನೇ ಇಲ್ಲ,
ಇದ್ರ ಭಾಷಣ ಮಾಡ್ದಂಗೆ, ವೇದಿಕೆ ಭಾಷಣ ಮಾಡ್ದಂಗ್ ಮಾಡ್ತೀರಿ.
ಆಯ್ತು, ಈಗ ಅವ್ರು ಕ್ಲಾರಿಫಿಕೇಶನ್ ಕೇಳಿದ್ದಾರೆ, ಅದು ಉಂಟಾ ಇಲ್ವಾ ಹೇಳಿ, ಅರ್ಥ ಮಾಡಿ ಅದನ್ನು.
ವಿರೋಧನೆ ಹೇಳಿದ್ದೀನಿ. ಆದ್ರೆ ನಾನು ಹೇಳೋದ್ರಿಂದ ನೀವು ಉರಿ ಆಗೋದಾದ್ರೆ, ನಾನೇನು ಮಾಡ್ಲಿಕ್ಕಾಗಲ್ಲ.
ಇದರಲ್ಲಿ ಈ ಪ್ರಕರಣದಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲ.
ಕೊಡ್ರಿ ಇಲ್ಲಿ, ನಮ್ಮ ಹತ್ರ ಇದಾವೆ, ತೋರಿಸ್ತೀವಿ ನಾವೇ.
ಶಿವಲಿಂಗೌಡ್ರೆ,
ಇದು ಪಾಪದ ಕೆಲಸ.
ಕೊಡ್ರಿ ಇಲ್ಲಿ, ಅಧ್ಯಕ್ಷ ಕೊಡಕ್ಕಲ್ಲ, ಏನ್ ಮಾಡೋದು?
ಯಾರೇ ಪಾಪ ಮಾಡಿದ್ರು ಅವ್ರನ್ನ ಬಲಿ ಹಾಕೋದಂತೂ ಶತಸಿದ್ಧ ಅನ್ನುವಂತ ನಿಲುವು ನಮ್ಮ ಸರ್ಕಾರ ತೆಗೆದುಕೊಂಡಿದೆ.
ಸಂಗಮೇಶ್ ಕೂತ್ಕೊಳ್ಳೊಮ್ಮೆ. ಶಿವಲಿಂಗೌಡ್ರೆ,
ನೀವು ಬೆಳಕು ಚೆಲ್ಲಿ, ಯಾರು ತಪ್ಪು ಮಾಡಿದ್ರೆ ಹೇಳಿ, ಅದನ್ನ ಬಿಟ್ಟು
ಅಧ್ಯಕ್ಷರೇ,
ನೆಕ್ಸ್ಟ್ ನೆಕ್ಸ್ಟ್.
ದಾರಿ ತಪ್ಪಿಸುವಂತ ಪ್ರಯತ್ನ ದಯವಿಟ್ಟು ಮಾಡಬೇಡಿ.
ಅಧ್ಯಕ್ಷರೇ,
ಇದು ಆಗಿರುವಂತಹದ್ದು ತಪ್ಪು ಅನ್ನುವಂತಹದ್ದು ನಮ್ಮ ಸ್ಪಷ್ಟ ನಿಲುವು.
ನಿಮ್ಮ ನೋಡಿ ನೋಡಿ, ನೀವು ನನ್ನ
ಯಾರೇ
ನಾವು ಅದು
ಮಧ್ಯದಲ್ಲಿ
ತಪ್ಪು ಮಾಡಿದ್ರು ನಾವು
ತಪ್ಪೇ ರೀ, ಅವ್ನು
ನನ್ನ ಮಾತಿಗೆ
ಬಿಡೋದಿಲ್ಲ, ಅವರಿಗೆ ಶಿಕ್ಷೆ
ಮಾಡಿರೋದು ತಪ್ಪು ಅಂತ ನಾವು ಹೇಳ್ತೀವಿ.
ಅಡ್ಡಿಪಡಿಸೋದ್ರ
ಕೊಡುವಂತಹದ್ದು
ಇದಕ್ಕೆ ನಾವು
ಮೂಲಕ
ನಮ್ಮ ಜವಾಬ್ದಾರಿ, ನಮ್ಮ
ಮಾಡಿದ್ದೆ ಹೋಗಿ ದುಡ್ಡು ಇದು ಮಾಡಕ್ ಹೋಯ್ತ
ನೀವು
ಕರ್ತವ್ಯ.
ಸರ್ಕಾರ.
ಅದರಲ್ಲಿ ನಮ್ಮ ಸರ್ಕಾರ ಬದ್ಧ ಇದೆ.
ಯಾವನೋ ಮಾಡಿದ ಅನುಭವಿಸ್ತಾನೆ.
ಇದರಲ್ಲಿ ಯಾವ ತಪ್ಪಿತಸ್ಥರನ್ನು ರಕ್ಷಣೆ ಮಾಡುವಂತ ಪ್ರಶ್ನೆ ಇಲ್ಲ.
ಉಪ್ಪಿಂದ ನೀರ್ ಕುಡಿತಾನೆ ಬಿಡ್ರಿ, ಹೋಗ್ತಾನ ಎಲ್ಲಿಗೆ? ಉಪ್ಪಿಂದನು ಹೋಗ್ತಾನೆ ಬಿಡ್ರಿ,
ಯಾರೇ ತಪ್ಪು
ಸರಿ ರೀ
ಹೋಗ್ಲಿ ಅವನು ಉಪ್ಪಿಂದನು
ಮಾಡಿದ್ರು ಅವರಿಗೆ ಬಲಿ ಆಗ್ತೇವೆ ಅಂತ
ಅವ್ರು ಮಾತಾಡಿದ್ರು, ಯಾಕೆ ಮಂತ್ರಿ ಮಾತಾಡ್ತಾರೆ ಅಲ್ಲಿ?
ಹೋಗ್ಲಿ.
ಕೃಷ್ಣ ಬೈರೇಗೌಡ್ರೆ,
ಮುಖ್ಯಮಂತ್ರಿಗಳು ನಿಲುವು ತಗೊಂಡಿದ್ದಾರೆ.
ಅದಕ್ಕೆ ಸರ್ಕಾರ ಎಲ್ಲಿ ಮಾಡುತ್ತೆ? ಸರ್ಕಾರ
ನೀವು ಈ
ಅದನ್ನ
ಗೊತ್ತಿದ್ದ
ರೀತಿ
ಬಿಟ್ಬಿಟ್ಟು ಇದರಲ್ಲಿ ದಾರಿ
ಏನ್ ಸರ್ಕಾರ ಏನ್ ತಂದು
ನನ್ನ
ತಪ್ಪಿಸೋ ಕೆಲಸ ಮಾಡಬೇಡಿ,
ಹಾಕೊಂಡು ಹಾಕೊಂತಾಳೆ, 3 ದಿವಸದಿಂದ ಚುಚ್ಚೇ ಇದಾರೆ.
ಅಧ್ಯಕ್ಷರೇ
ದಾರಿ ತಪ್ಪಿಸೋ ಕೆಲಸ ಮಾಡಬೇಡಿ.
ಆಯ್ತು,
ನೀವು
ಹೇಳಿ,
ಎಷ್ಟು ಚುಚ್ಚೋದು?
ಇವತ್ತು
ಆಯ್ತು, ಹೇಳ್ತಾರೆ.
ನಾನು ಖಂಡಿತವಾಗೂ
ಸ್ವಲ್ಪ ಗೌರವ ಬೇಕು.
ನಿಷ್ಪಕ್ಷಪಾತವಾಗಿ ತನಿಖೆ ಆಗಲಿ, ಯಾರು ತಪ್ಪಿತಸ್ಥರು ಅವರಿಗೆ ಶಿಕ್ಷೆ ಕಡಾ ಖಂಡಿತ.
ಏನ್ ಯಾರು ತಪ್ಪನೆ ಮಾಡಿಲ್ಲ ಇವರು. ಇವ್ರ ಸರ್ಕಾರ ನಡೆಸುವಾಗ ಬಹಳ ಪಾರದರ್ಶಕತೆ ಮಾಡ್ಯಾರೆ. ಬರ್ರಿ ಇಲ್ಲಿ ಐತೆ, 50 ತೋರಿಸ್ತೀವಿ, 50
ಗ್ಯಾರಂಟಿ ಮಂತ್ರಿ ಫಿಕ್ಸ್
ವಾಸ್ತವಾಂಶ ನೀವು ಬೆಳಕು ಚೆಲ್ಲಿ
ತೋರಿಸ್ತೀವಿ ಬರ್ರಿ, ನಾವು ತಂದಿದೀವಿ.
ಮಂತ್ರಿ ಫಿಕ್ಸ್, ಮಂತ್ರಿ ಫಿಕ್ಸ್.
ಸಹಾಯ ಮಾಡಿ, ಅದನ್ನ ಬಿಟ್ಟು ತಪ್ಪಿಸಬೇಡಿ ಅನ್ನೋದು ನಾನು ತಮ್ಮ ಮುಖಾಂತರ ಅವ್ರಿಗೆ
ಏನ್ ಒಂದು ಟೀಕೆ ಮಾಡೋದು ಒಂದು
ನೀವು ಈಗ
ಮಾಡುವ ಮನವಿ.
ಸಭೆ ದಾರಿ ತಪ್ಪಿಸುವಂತ ಕೆಲಸ ಮಾಡಬಾರ್ದು.
ಓಕೆ,
ಅದ್ಯಾವುದೋ ಹೆಣ್ಮಗಳು ಅಲ್ಲಿ ಚಾಮುಂಡೇಶ್ವರಿಯಲ್ಲಿ ರೇಪ್ ಆದವಾಗ ಆ ಹೆಣ್ಮಗಳು ಯಾಕೆ ಹೋದ್ರು ಅಂತ ಅಷ್ಟೊತ್ತಲ್ಲಿ ಅಂತ ಹೇಳಿದವ್ರು ಇವರು.
ಏನ್ ಅಂದ್ರೆ ಕಳ್ಸ್ಬೇಕಾಗಿತ್ತ ಎಲ್ಲ ಹೆಣ್ಮಕ್ಳನ್ನ?
ಈಗ ನೀವು you made a statement,
ರಾತ್ರಿ
ಆಯ್ತು
you made a statement.
ಕಳ್ಸ್ಬೇಕಾಗಿತ್ತನ್ರಿ?
ಆಯ್ತು,
ಅಧ್ಯಕ್ಷರೇ, ಒಬ್ಬ
ರಾತ್ರಿ ಹೋಗಿತ್ತಲ್ಲ ಅಂತ ಹೇಳ್ಬೇಕಾಯ್ತು.
ಹೇಳಿದ್ರಲ್ಲ ಈಗ.
ಹೆಣ್ಮಗಳು ಅತ್ಯಾಚಾರ ಆದವಾಗ
180 ಕೋಟಿ ಭ್ರಷ್ಟಾಚಾರ ಆಗಿದೆ, ಅದ್ರ
ಏನ್ರಿ ಮಾತಾಡ್ತೀರಿ
as a home minister you said the same thing.
ಬಗ್ಗೆ ಮಾತಾಡಿ sir.
ಆಯ್ತು,
ನೋಡಿ?
ಬೇಜವಾಬ್ದಾರಿಯಿಂದ ನೀವು ಮಾತಾಡಿದ್ರಿ ಅವಾಗ, you said the same thing.
ಡೈವರ್ಟ್ ಮಾಡಬೇಡಿ ಅಣ್ಣ, ಡೈವರ್ಟ್ ಮಾಡಬೇಡಿ, ಮಾತಾಡ್ಲಿ ಅವರು.
ಆ ತರ ಮಾತಾಡಬೇಡಿ.
ನನ್ನನ್ನು ಹಾದಿ ತಪ್ಸಕ್ ಆಗಲ್ಲ.
ನಾವು ಮಾತಾಡಿಲ್ಲ, ಜವಾಬ್ದಾರಿಯಿಂದ
ನಾನು ಮಾತಾಡಕ್ ಬಿಡಿ,
ನೀವು ಡೈವರ್ಟ್
ಮಾತಾಡಿ. ನೀವೇ
ಹೇಳ್ತೀನಿ ನಾನು.
ಮಾಡಬೇಡಿ ವಿಷಯ.
ಹೇಳಿದ್ದು, ನೀವು when you are home minister you made a statement.
ಮಂತ್ರಿ ಮಂತ್ರಿ ಆಯ್ತು,
ಗೊತ್ತಿದೆ ಗೊತ್ತಿದೆ.
ನೀವೇ ಮಾಡಿದ್ದು. ಹೆಣ್ಮಗಳು ಪಾಪ ಅವಳು ಯಾಕೆ ಹೋದ್ರಿ ಅಂತ ಕೇಳಿದವ್ರು ನೀವು. As a home minister you made the statement.
ಬೇರೆ ಬೇರೆ ಕಡೆ ಹೋಗ್ಬೇಕಾಗತ್ತೆ ಸಬ್ಜೆಕ್ಟ್.
ಯಾಕೆ ಬೇರೆ ಬೇರೆ ಕಡೆ ಹೋಗ್ತಾ ಇಲ್ಲ?
ಈಗ ಮಾತಾಡ್ತಿರೋದು ಮಹರ್ಷಿ ವಾಲ್ಮೀಕಿ ನಿಗಮದ ವಿಚಾರದಲ್ಲಿ.
ಜವಾಬ್ದಾರಿ ಮಾಜಿ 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 ಗೃಹ ಮಂತ್ರಿಗಳು
ಅಲ್ಲಿ ಏನ್ ಹಣ ದುರ್ಬಳಕೆ ಆಗಿದೆ ಆ
ಮಂತ್ರಿ ಕೂತ್ಕೊಂಡು ಅವ್ರು ಮಾತಾಡ್ಲಿ ಈಗ,
ಜವಾಬ್ದಾರಿಯಿಂದ
ನೀವು
ವಿಚಾರದಲ್ಲಿ
ಮಾತಾಡ್ಬೇಕು
ಹಗರಣದ ಬಗ್ಗೆ
ಅವ್ರು
ಮಾತಾಡಬೇಕಾಗತ್ತೆ.
ಸ್ಟೇಟ್ಮೆಂಟ್.
ಮಾತಾಡಿ,
ಮಾತಾಡ್ಲಿ.
ನಾವೇನು ಅವ್ರ ವಿರುದ್ಧ ಮಾತಾಡ್ತಾ ಇಲ್ಲ
ಬಗ್ಗೆ ಮಾತಾಡ್ತಾ ಇದೀವಿ,
ಭ್ರಷ್ಟಾಚಾರ ಆಗಿದೆ
ಹಣ ದುರ್ಬಳಕೆ ಬಗ್ಗೆ
ದಲಿತರ ಬಗ್ಗೆ ಮಾತಾಡ್ತಾ ಇದೀವಿ
ಅದ್ರ ಬಗ್ಗೆ ಮಾತಾಡಿ.
ನಾವು ಅವ್ರ ಮಾತಿಗೆ ವಿರುದ್ಧ ಮಾತಾಡ್ತಾ ಇಲ್ಲ,
ನಾವು ದಲಿತರ ಹಣಕ್ಕೆ
ಭ್ರಷ್ಟಾಚಾರ ಆಗಿದೆ ಅಣ್ಣ, ಅದ್ರ ಬಗ್ಗೆ ಮಾತಾಡಿ
ಜವಾಬ್ದಾರಿಯಿಂದ
ಸಂಬಂಧಪಟ್ಟಂಗೆ ಮಾತಾಡ್ತಾ
ನೀವು.
ಮಾತಾಡಿ.
ಇದೀವಿ, ದಯವಿಟ್ಟು ಅದಕ್ಕೆ
ನೀವು
ಏನಾದ್ರೂ ತಪ್ಪಿದ್ಯಪ್ಪ,
ಆನ್ಸರ್ ಮಾಡಿ.
ಅವಾಗೂ ಜವಾಬ್ದಾರಿಯಿಂದ ಮಾತಾಡಿಲ್ಲ,
ನಾವು ವಾಲ್ಮೀಕಿ ನಿಗಮದ ಬಗ್ಗೆ
ನಾ
ಇವಾಗೂ
ಮಾತಾಡ್ತಾ ಇರೋದು.
ಜವಾಬ್ದಾರಿಯಿಂದಲೇ ಮಾತಾಡಿದ್ದೀನಿ.
ಮಾತಾಡ್ತಾ ಇಲ್ಲ ಅಂತ ನೀವು ಹೇಳ್ದವ್ರು
ಆಯ್ತು, ಈಗ ಅವ್ರು ಮಾತಾಡ್ಲಿ,
ವಾಲ್ಮೀಕಿ ನಿಗಮದ ಬಗ್ಗೆ
ನೀವು.
ಮಾತಾಡ್ಲಿ.
ನೀವು
ಮಾತಾಡಿ ದಯವಿಟ್ಟು.
ಡೈವರ್ಟ್ ಮಾಡಿ.
ಸುರೇಶ್ ಅವರೇ,
ವಾಲ್ಮೀಕಿ ನಿಗಮದ ಬಗ್ಗೆ ಮಾತಾಡಿ.
ನಾವು I am correcting you,
ಮೆಣಸಿನ್ಕಾಯಿ ಹಾಕ್ದಂಗೆ ಆಗ್ತಿದೆ.
ರಂಗನಾಥ್, ಸುರೇಶ್ ಅವರೇ,
I am correcting you
Suresh ಅವರೇ,
Suresh
sir.
ನಾನು ಮಾತಾಡಿದ್ರ ಮೇಲೆ ನೀವು ಮಾತಾಡಿ.
ನಾನು
ಅಧ್ಯಕ್ಷರೇ, ಇಲ್ಲ, ತಮ್ಗೆ ಮನವಿ.
ಏನಂತ ಹೇಳಿದೆ? ನೀವು ಹೇಳಿದ್ದು ಹೇಳ್ದೆ, ನೀವು ಹೇಳಿದ್ದು
ಹೇಳಿದ್ರಲ್ಲ ಈಗ.
ಅವರು ಇಡಿನವ್ರು ಹೇಳಿದ್ದಾರೆ ಅಂತ
ನಾನು ಹೇಳ್ದೆ. You made the statement.
ಆಗ್ಲಿ,
ಹೇಳಿದ್ದಾರೆ.
ಆಯ್ತು,
ಸತ್ಯನೂ ಆಮೇಲೆ ಹೇಳಿ, ಸತ್ಯ ಆಮೇಲೆ ಹೇಳಿ.
ಆ ಪದ ಅವರೇ ಗೌರವವಾಗಿ ವಾಪಸ್ ತಗೊಂಡ್ರೆ ಸಂತೋಷ,
ನಾನು ಉತ್ತರ ಹೇಳ್ತೀನಿ ಕೃಷ್ಣ ಅವರೇ.
ಓಕೆ, ನಾವು ತೆಗಿಸುವ.
ಇಲ್ಲ ಅಂದ್ರೆ ತಾವು ಅದನ್ನ ಕಡತದಿಂದ ತೆಗೆದು ಹಾಕಬೇಕು.
ಅಧ್ಯಕ್ಷರೇ, ಅಧ್ಯಕ್ಷರೇ, ಎಸ್ ಅಧ್ಯಕ್ಷರೇ,
ಇಲ್ಲ ಅಂದ್ರೆ ಡಾಕ್ಯುಮೆಂಟ್ ಕೊಡಿ, ನಾವು
ಓಕೆ,
ನಾನು ಪರವಾಗಿ ಹೇಳ್ತೀನಿ ಅಧ್ಯಕ್ಷರೇ.
ಅವಾಗ ನಮಗೂ ಬೆಳಕು ಚೆಲ್ಲಿ, we are open. ಅದನ್ನ ಬಿಟ್ಬಿಟ್ಟು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತೇಳಿ ಏನ್ ಇವರು ಪ್ರೈವೇಟ್ ಏಜೆನ್ಸಿನ ಅದು?
ಸನ್ಮಾನ್ಯ ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು, ಈಗ ಮಾತಾಡ್ಲಿ.
ಅವರು ಇದು ನನ್ನ ಆರೋಪ ಅಂತ ಹೇಳಿ, ಅದಕ್ಕೆ ನಂದು ತಕರಾರಿಲ್ಲ. ಅವರ ಆರೋಪ ಮಾಡೋದಿಕ್ಕೆ ಅವರಿಗೆ ಸ್ವಾತಂತ್ರ್ಯ ಇದೆ, ಅವರ ಆರೋಪ ಮಾಡ್ಲಿ. ಆದ್ರೆ ಇಡಿ ಅಂತೇಳಿ ಇವ್ರ ಹತ್ರ ಸ್ಟೇಟ್ಮೆಂಟ್ ಇದೆಯಾ ಅಷ್ಟೇ ನಾನು ಕೇಳ್ತಾ ಇರೋದು.
ಓಕೆ, ಆಯ್ತು, ಅದು ಇಲ್ಲ ನಾವು ತೆಗಿಸುವ.
ಸ್ಟೇಟ್ಮೆಂಟ್ ಇದ್ರೆ ಹೇಳಿ, ಅದನ್ನ ಬಿಟ್ಬಿಟ್ಟು ಅವರ ಆರೋಪ ಮಾಡ್ಲಿ, ಅದಕ್ಕೆ ನಮ್ದು ತಕರಾರಿಲ್ಲ.
ಈಗ ಮಾತಾಡಿ, ಈಗ ಅರ್ಧ ಜನ ಮುಂದುವರಿಸಿ, ಅದು ಮುಂದುವರಿಸಿ.
ಸರ ಅಧ್ಯಕ್ಷರೇ,
ಅವರು ಇದು ನನ್ನ ಆರೋಪ ಅಂತ ಹೇಳಿ, ಅದಕ್ಕೆ ನಂದು ತಕರಾರಿಲ್ಲ. ಅವರ ಆರೋಪ ಮಾಡೋದಿಕ್ಕೆ ಅವರಿಗೆ ಸ್ವಾತಂತ್ರ್ಯ ಇದೆ, ಅವರ ಆರೋಪ ಮಾಡ್ಲಿ. ಆದ್ರೆ ಇಡಿ ಅಂತೇಳಿ ಇವ್ರ ಹತ್ರ ಸ್ಟೇಟ್ಮೆಂಟ್ ಇದೆಯಾ ಅಷ್ಟೇ ನಾನು ಕೇಳ್ತಾ ಇರೋದು.
ಓಕೆ.
ED remand application ಅಲ್ಲಿ ಅದನ್ನ ಹೇಳಿದೆ ಅಂತ ಹೇಳಿದ್ದಾರೆ. ಆದ್ರೆ ಹೌದಲ್ವಾ? ನಾನು ಹೇಳಿದ್ದಕ್ಕೆ ಯಾಕೆ ನಿಮ್ಗೆ ಉರಿ, ಯಾಕೆ ಸಿಟ್ಟು, ಸಿಟ್ಟು ಯಾಕೆ ಸರ್? ನಾನು ಹೇಳೋದು, ಈಗ ಕೃಷ್ಣ ಬೈರೇಗೌಡರು ಮಾಡಿದ್ರು ಅಂತನೋ, ನಾನು ನಿಮ್ ಯಾರದ ಮೇಲೆ ವೈಯಕ್ತಿಕ ಆಪಾದನೆ ಮಾಡಲಿಲ್ಲಲ್ಲ, ವೈಯಕ್ತಿಕವಾಗಿ ಎಲ್ಲೂ ಆಪಾದನೆ ಮಾಡಲಿಲ್ಲ. ನಮ್ಮ ಕಾಳಜಿ ಏನು ಅಂದ್ರೆ, ಈ ದಲಿತರ ಹಣ ಲೂಟಿ ಹೊಡೆದಿದೆಯಲ್ಲ, ಇದು ಹೊರಗೆ ಬರಬೇಕು ಅಂತ.
ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ ಸರ್.
ಆದ್ರಿಂದಲೇ
ಸಾಹೇಬ್ರು ಇಡಿ ಹೇಳಿದ್ರು ಅಂತ ಹೇಳಿದ್ರು, ಅದಕ್ಕೆ ರಿಮಾಂಡಲ್ಲಿ ಹೋಗಿದೆ ಅಂತ. ಇದೇ ಇಡಿ ಹೇಮಂತ್ ಸೊರೇನ್ ವಿಚಾರದಲ್ಲಿ, ಹೇಮಂತ್ ಸೊರೇನ್ ಅವ್ರ ವಿಚಾರದಲ್ಲಿ ಜಾರ್ಖಂಡ್ ಚೀಫ್ ಮಿನಿಸ್ಟರ್ಗೆ ಅವರು ರಿಮಾಂಡ್ ಕೊಟ್ಟಿದ್ರು.
ಸರ್ ನಾನು ಈಲ್ಡಾಗ್ಲಿಲ್ಲ, ನಾನು ಈಲ್ಡಾಗ್ಲಿಲ್ಲ.
ಕರ್ನಾಟಕ ರಾಜ್ಯ ಬಗ್ಗೆ ಮಾತಾಡಿ, ಯಾಕೆಲ್ಲೆಲ್ಲ ಹೋಯ್ತಾ ಇದ್ದೀರಾ?
ಏನು ಆಧಾರನೇ ಇಲ್ಲ ಅಂದ್ಬಿಟ್ಟು ಇಡಿ
ಕರ್ನಾಟಕ ರಾಜ್ಯದ ಬಗ್ಗೆ ಮಾತಾಡಿ, ಯಾಕೆ ಎಲ್ಲೆಲ್ಲ ಹೋಗ್ತಾ ಇದ್ದೀರಾ?
ಕೊಟ್ಟಿದ್ದಾರೆ ಮೊನ್ನೆ.
ಕರ್ನಾಟಕ ರಾಜ್ಯದ ಬಗ್ಗೆ ಮಾತಾಡಿ, ಯಾಕೆ ದಲಿತರ ಹಣದ ಬಗ್ಗೆ ಮಾತಾಡಿ, ದಲಿತರ ಹಣದ ಬಗ್ಗೆ ಮಾತಾಡಿ, ದಲಿತರ ಹಣದ ಬಗ್ಗೆ ಮಾತಾಡಿ ದಯವಿಟ್ಟು.
ಇವ್ರ ಕಂಟ್ರೋಲ್ ಅಲ್ಲ ಇದೆ. ಚರ್ಚೆ ಮಾಡ್ತಾ ಇದ್ದೀರಾ? ಕೊಟ್ಟಿದ್ದಾರೆ ಅಂತ ಹೇಳಿದೀರಾ?
ದಲಿತರ ಹಣದ ಬಗ್ಗೆ
ಜಾರ್ಖಂಡ್ ಮುಖ್ಯಮಂತ್ರಿ ಮೇಲೂ ಕೊಟ್ಟಿದ್ರು, ಏನಾಯ್ತು?
ಹೌದಪ್ಪ,
ಸುಪ್ರೀಂ ಕೋರ್ಟ್ ಅವರು ಚೀಮಾರಿ ಹಾಕಿದ್ದಾರೆ.
ನೀವು
ಕೇಂದ್ರ ಸರ್ಕಾರದ ಮೇಲೆ, ಇಡಿ ಮೇಲೆ ಆಚೆ ಬಂದಿದ್ದಾರೆ.
ಮಾನ್ಯ ಮಾನ್ಯ
ಅಲ್ಲ, ನೀವು ದಲಿತರ ಬಗ್ಗೆ ಮಾತಾಡಿ, ಯಾಕೆ ಬೇರೆ ಬಗ್ಗೆ ಮಾತಾಡ್ತಾ ದಲಿತರ ಬಗ್ಗೆ ಮಾತಾಡಿ, ದಲಿತರ ಹಣದ ಬಗ್ಗೆ ಮಾತಾಡಿ.
ಪ್ರಿಯಾಂಕ್ ಖರ್ಗೆ ಅವರು ದಲಿತರ ಸ್ವಲ್ಪ ಈ ರೀತಿ ಟೀಕೆ ಮಾಡಿದಾಗ ಪ್ರಿಯಾಂಕ್ ಖರ್ಗೆ ಅವರಿಗೆ ಯಾಕೆ ಸಿಟ್ಟು ಬರ್ಬೇಕು ಹೇಳಿ? ಉಳಿದವರಿಗೆಲ್ಲ ಸಿಟ್ಟು ಬರ್ಲಿ, ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಸಿಟ್ಟು ಬರ್ಬೇಕು.
ಸಪೋರ್ಟ್ ಮಾಡ್ಬೇಕು ಅವರು, ಅವ್ರಿಗೆ ಸಪೋರ್ಟ್ ಮಾಡ್ಬೇಕು.
ಹಗರಣ ಆದಾಗ ಈ ಸಿಟ್ಟು
ಹೌದು, Congress ಪಕ್ಷದ ದಲಿತ ನಾಯಕರು ಅವರು.
ಅಭಿವೃದ್ಧಿ ನಿಗಮದಲ್ಲಿ ಲೂಟಿ ಹೊಡೆದಾಗ ಈ ಸಿಟ್ಟು ಎಲ್ಲೋಗಿತ್ತು?
ಹೌದು. ದಲಿತ ಸಪೋರ್ಟ್ ಮಾಡ್ಬೇಕು,
ಕಲ್ಯಾಣ ಯೋಜನೆ ಆಗಿಲ್ಲ.
ಹಾಕಿ ಜೈಲಿಗೆ.
ಸಪೋರ್ಟ್ ಮಾಡ್ಬೇಕು ನೀವು.
31 ಕೋಟಿ ರೂಪಾಯಿ ಹಗರಣ ಮಾಡಿದಾಗ
ಪ್ರಿಯಾಂಕ್ ಖರ್ಗೆ ಅವರು ಸಪೋರ್ಟ್ ಮಾಡ್ಬೇಕು ಈ ವಿಚಾರದಲ್ಲಿ, ಸಪೋರ್ಟ್ ಮಾಡ್ಬೇಕು ಪ್ರಿಯಾಂಕ್ ಖರ್ಗೆ ಅವರು.
ಎಲ್ಲೋಗಿತ್ತು ಇವಾಗ ಹೇಳ್ತಾ ಇದೀರಲ್ಲ.
ಏನಕ್ಕೆ ಕೂಗಾಟ? ದಲಿತರ ಹಣದ ಬಗ್ಗೆ ಕೇಳಿದ್ರೆ ನಿಮ್ಗೆ ಸಿಟ್ಟು ಬರುತ್ತಾ?
ಎಲ್ಲ ನಿಮ್
ದಲಿತರ ಹಣ ಕೇಳಿದ್ರೆ ಸಿಟ್ಟು ಬರುತ್ತಾ?
ನಿಮ್ಗೆ
ದಲಿತರ ಹಣ ಕೇಳಿದ್ರೆ ಸಿಟ್ಟು ಬರುತ್ತಾ?
ನಿಮ್ಗೆ ಜಸ್ಟಿಫೈ ಲೂಟಿ ಹೊಡಿಲಿಕ್ಕೆ
ಅಶ್ವಥ್,
ಈಗ ಜಸ್ಟಿಫೈಡ್ ಲೂಟಿ ಹೊಡಿಲಿಕ್ಕೆ ನಿಮ್ಗೆ
ನೀವು ಮಾತಾಡಿ. ಅಶ್ವಥ್ ಮಾತಾಡಿ.
ನಿಮ್ಗೆ ಇದು ಅವಕಾಶನ?
ಇಲ್ಲಿ
Are you trying to protect yourself? Are you trying to justify? ನಿಮ್ಮನ್ನ ನೀವು ಜಸ್ಟಿಫೈ ಮಾಡ್ಕೊತಾ ಇದ್ದೀರಾ ಲೂಟಿ ಹೊಡಿಲಿಕ್ಕೆ.
ಮಿನಿಸ್ಟರ್ ಇದ್ರಲ್ಲ,
ತಾವು ಮಾತಾಡಿ.
ಮಾನ್ಯ ಅಧ್ಯಕ್ಷರೇ, ಈಗ ಈಗ
ಅನಂತ್ ಕುಮಾರ್ ಹೆಗಡೆ ಅವರು ಮಂತ್ರಿ ಇರುವ ಕೇಂದ್ರದಲ್ಲಿ ನಾವು ಬಂದಿರೋದೇ
ಅವರ ಮನಸ್ಸನ್ನ ಸಂತೋಷ ಪಡಿಸ್ಲಿಕ್ಕಾಗಿ ನಾನು ಮಾತಾಡ್ಲಿಕ್ಕೆ ಆಗಲ್ಲ ಸರ್. ನಾನು ಹೇಳ್ತೀನಿ ಸರ್, ಸರ್ ಮುಗಿಸ್ಬಿಡ್ತೀನಿ ಸರ್.
ಎಲ್ಲೇ ಹೇಳ್ತೀನಿ, ನೀವು
ಮುಗಿಸ್ಲಿ ಒಂದು ಬೇಗ.
ಮುಗಿಸ್ಬಿಡ್ತೀನಿ.
ಮುಂಚಿತವಾಗೆ ಕನ್ಕ್ಲೂಡ್ ಮಾಡೋಕ್ಕಿಂತ ನಾನು ಹೇಳ್ತೀನಿ. ನೀವು ಹೋಮ್ ಮಿನಿಸ್ಟರ್ ಆಗಿದ್ರಿ, ನಿಮ್ದು ಎರಡು ಮಂತ್ರಿಗಳ ವಿಚಾರ ಬಂತು. I don't want to elaborate that ಮಂತ್ರಿಗಳ ವಿಚಾರ. ಆಗ ಯಡಿಯೂರಪ್ಪನವ್ರು ಏನ್ ಹೇಳಿದ್ರು, ನೀವೇನ್ ಹೇಳಿದ್ರಿ? ನಿರ್ದೋಷಿಯಾಗಿ ಆ ಮಂತ್ರಿಗಳು ಬರ್ತಾರೆ. ನಾವು ಇನ್ನ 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 ತನಿಖೆ ಕೊಟ್ಟೇ ಇರಲಿಲ್ಲ, ಇನ್ನ ತನಿಖೆ ಕೊಟ್ಟೇ ಇರಲಿಲ್ಲ. ತನಿಖೆ ಕೊಟ್ಟೋಗಿದ್ರು ಇಬ್ಬರು ಮಂತ್ರಿಗಳು. ನಾವು ವಿಧಾನಸೌಧದಲ್ಲಿ ಮಲಗಿದ್ದೋ, ಬಾಕ್ಲಲ್ಲಿ ಮಲಗಿದ್ದೋ. ಆಗ ನೀವು ಇದನ್ನ ಪೊಲೀಸ್ ಆಫೀಸರ್ಸ್ಗೆ ಮೆಸೇಜ್ ಕೊಡ್ಲಿಲ್ವಾ? ಇಡೀ ಸರ್ಕಾರ ಅವರು ನಿರ್ದೋಷಿಯಾಗಿ ಬರ್ತದೆ ಅಂತ ಮುಖ್ಯಮಂತ್ರಿ ಹೇಳ್ತಾ ಇದ್ದಾರೆ ಅಂತ ಬರ್ಲಿಲ್ವಾಗ? ಹಂಗೆ ಈ DK Shivakumar ಹೇಳ್ತಾ ಇರೋದು.
ಮೌಲ್ಯಗಳು ಇವತ್ತು ಮೌಲ್ಯಗಳಿಗಾಗಿ ಸಾರ್ವಜನಿಕ ಜನ
ಪೊಲೀಸ್ ರಿಕ್ರೂಟ್ಮೆಂಟ್ ಸ್ಕ್ಯಾಮ್ ಆದಾಗ, ಪೊಲೀಸ್ ರಿಕ್ರೂಟ್ಮೆಂಟ್ ಸ್ಕ್ಯಾಮ್ ಆದಾಗ ಹೋಮ್ ಮಿನಿಸ್ಟರ್ ಯಾರಿದ್ರು ಅಧ್ಯಕ್ಷ?
ನೋಡ್ರಿ, ನಾನೇ ಎನ್ಕ್ವೈರಿ ಕೊಟ್ಟಿದ್ದು, ನೀವಲ್ಲ.
ಆವತ್ತೆಲ್ಲೋಗಿತ್ತು ಈ ಒಂದು ಕಾಳಜಿ, ಈ ಆತ್ಮಸಾಕ್ಷಿ, ಈ ಪ್ರಜ್ಞೆ?
ನಾನೇ ಎನ್ಕ್ವೈರಿ ಕೊಟ್ಟಿದ್ದು, ಕೇಳಿ ಪರಮೇಶ್ವರ್ ಅವ್ರನ್ನ. ಯಾರೋ ನೀವು ಹಿಡಿದಲ್ಲ, ನಾನು ಹಿಡಿದಿದ್ದು.
PSI scam ಆದಾಗ, PSI scam ಆದಾಗ ಎಲ್ಲಿ ಕಳೆದು ಹೋಗಿತ್ತು?
IPS ಅಧಿಕಾರಿಗಳನ್ನ ತಗೊಂಡೋಗಿ, ಒಬ್ಬ ಅಧಿಕಾರಿನ ತಗೊಂಡೋಗಿ ಜೈಲೊಳಗೆ ಇಟ್ಟರು ಅವತ್ತು ಎನ್ಕ್ವೈರಿ ಟೀಮ್.
ಎಲ್ಲಿ ಕಳೆದು ಹೋಗಿತ್ತು?
ಏನಿಲ್ಲ ನೋಡ್ರಿ, ನಾನೇ ಎನ್ಕ್ವೈರಿ ಕೊಟ್ಟಿದ್ದು, ನಾನೇ ಎನ್ಕ್ವೈರಿ ಕೊಟ್ಟಿದ್ದು.
ಎಲ್ಲಿ ಕಳೆದು ಹೋಗಿತ್ತು? ಸ್ಕ್ಯಾಮ್ ಆದಾಗ ನೈತಿಕ ಜವಾಬ್ದಾರಿ ನಿಮ್ಮದು ಇರ್ಲಿಲ್ವಾ?
ಸ್ಕ್ಯಾಮ್ ಆಗಿದೆ ಅಂತ ನೀವೆಲ್ಲ ಹಿಡಿದು ಕೊಟ್ಟಿದ್ದು, ನೀವೆಲ್ಲ ಹಿಡಿದು ಕೊಟ್ಟಿದ್ದು.
ನೈತಿಕ ಜವಾಬ್ದಾರಿ ತಮ್ಮದು ಇರ್ಲಿಲ್ವಾ?
ಮುಂದಕ್ಕೆ ಹೋಗುವ,
ಹಾ, ಹೇಳಿ
PSI
ಮುಂದಕ್ಕೆ ಹೋಗಿ,
ಅವರಿಗೆ,
ಸ್ಕ್ಯಾಮ್ ಆದಾಗ
ಮುಂದಕ್ಕೆ ಹೋಗಿ,
ನೀವು ಮಾತಾಡಿ ಮಾತಾಡಿ.
ಎಲ್ಲಿ ಸರ್ ಹೋಗಿತ್ತು ಈ ನೈತಿಕ ಪ್ರಜ್ಞೆ?
ಮುಂದಕ್ಕೆ ಹೋಗುವ.
ಈಗ
ಆವತ್ತು ಯಾಕೆ ಜ್ಞಾಪಕ
ತಾವಿದ್ದಾಗ
ಬೋವಿ ನಿಗಮದ ಹಗರಣ ಆದಾಗ
ಇರ್ಲಿಲ್ಲ?
ಸ್ಕ್ಯಾಮ್ ಆಗಿಲ್ಲ ಅಂತ ಹೇಳಿದ್ರಿ,
ಎಲ್ಲೋ ಇತ್ತಿದು?
ಆವತ್ತು ಅಂತಃಕರಣ
ಸ್ಕ್ಯಾಮೇ ಆಗಿಲ್ಲ ಅಂತ
ಕೃಷ್ಣ ಬೈರೇಗೌಡ್ರೆ,
ಇರ್ಲಿಲ್ವಾ?
ಸಮರ್ಥನೆ
ಕೃಷ್ಣ
ಆವತ್ತು
ಮಾಡ್ಕೊಂಡಿದ್ರಿ ತಾವು.
ಬೈರೇಗೌಡ್ರೆ,
ಆತ್ಮಸಾಕ್ಷಿ
ಬಹುಶಃ
ಬೋವಿ ನಿಗಮದ
ಇರ್ಲಿಲ್ವಾ?
ಮರ್ತೋಗಿದ್ದೀರಿ ತಾವು.
ಹಗರಣ ಆದಾಗ ಎಲ್ಲೋ ಇತ್ತಿದು?
ರಾಜಕೀಯ
ಸ್ಕ್ಯಾಮ್
ಅವ್ರೇನ್
ಬೇಡ,
ಆಗಿಲ್ಲ,
ದಲಿತರಲ್ವಾ
ಏನ್
ಇದ್ರಲ್ಲಿ ಏನೂ
ಬೋವಿಗಳು?
ಮಾಡ್ಬೇಕು ಅಂತ ಹೇಳಿ.
ಆಗಿಲ್ಲ, ಇದೆಲ್ಲ ಸರಿಯಾಗಿದೆ ಅಂತ ಹೇಳಿದವರು
ಸುಮ್ಮನೆ ಈ
ಬೋವಿಗಳೇನ್
ನೀವು.
ರೀತಿಯ
ದಲಿತರಲ್ವೇನ್ರಿ?
ಈಗೇನೋ ನಾನೇ ಕೊಟ್ಟಿದ್ದು ಅವಾಗ
ಬೂಟಾಟಿಕೆಯ
ಆಯ್ತು, ಮುಂದಕ್ಕೆ ಮಾತಾಡ್ಲಿ.
ನೈತಿಕತೆ ಬರ್ಲಿಲ್ವಾ ನಿಮ್ಗೆ?
ಏನಾಗ್ಬೇಕು ಅಂತ ಹೇಳಿ,
ಜ್ಞಾನೇಂದ್ರ ಅವ್ರು
ಈಗ
ಅದನ್ನ
ನೆನಪಿಸ್ಕೊಳ್ಬೇಕು.
PSI ಬಗ್ಗೆ
ಬಿಟ್ಬಿಟ್ಟು
ಒಂದ್ ವೇಳೆ
ಮಾತಾಡ್ತಿದ್ದೀರಾ, PSI
ಹೇಳೋದೊಂದು
ಅವಾಗ ನೀವು
ಸ್ಕ್ಯಾಂಡಲ್ ಬಗ್ಗೆ ಮಾತಾಡ್ತಾ
ಮಾಡೋದೊಂದು,
ರಾಜೀನಾಮೆ ಕೊಟ್ಟಿದ್ರೆ ನಿಮ್ಗೆ ನೈತಿಕ
ಇದ್ದೀರಾ.
ನಿಮ್
ಹೇಳೋದೊಂದು
PSI
ಹಕ್ಕಿರ್ತಿತ್ತು
ಸರ್ಕಾರ ಅಲ್ವೇನ್ರಿ
ಸ್ಕ್ಯಾಂಡಲ್ ಹಿಂದೆ
ಮಾಡೋದೊಂದು,
ಮಾಡಿದ್ದು ಬೋವಿ ನಿಗಮದಲ್ಲಿ?
ಮಾತಾಡೋದಕ್ಕೆ,
ಎಲ್ಲಿಂದ
ಎಷ್ಟು
ನೈತಿಕತೆ ಬಗ್ಗೆ.
ಎಲ್ಲಿಗೆ
ವರ್ಷದಿಂದ ಈ
ನಾನು
ಸಂಬಂಧ?
ನೀವು
ಸ್ಕ್ಯಾಂಡಲ್ ನಡೀತಾ ಇದೆ,
ಅಶ್ವಥ್,
ರಾಜೀನಾಮೆ ಕೊಟ್ಟಿದ್ರೆ
ಎಷ್ಟು
ಮಾತಾಡೋದು
ನಿಮ್ಗೆ ಆ ನೈತಿಕ
ವರ್ಷದಿಂದ ಯಾವ ಯಾವ
ಬಾಯಲ್ಲಿ
ಹಕ್ಕಿರ್ತಿತ್ತು.
ಅಶ್ವಥ್ ನೀವು
ಸರ್ಕಾರದಲ್ಲಿ ನಿಮ್ಮನ್ನ ಯಾರು ತಡೆದಿದ್ದಾರೆ
ರಾಜೀನಾಮೆ ಕೇಳ್ತಾ
ಮಾತಾಡಿ.
ಅಲ್ರಿ?
ಇದಾರಲ್ಲ, ಆವತ್ತು ಇವರು ರಾಜೀನಾಮೆ ಕೊಟ್ಟಿದ್ದಿದ್ರೆ
ನಿಮ್ಮನ್ನ ಯಾರು ತಡೆದಿದ್ದಾರೆ?
ನೀವು ಕೇಳಲಿಲ್ಲ,
ಅವತ್ತು ಅವ್ರು
ಇವತ್ತು ಅವರಿಗೆ
ಅವ್ರು
ನೀವು
ಮಾಡಿದ್ರೆ ತಾನೆ,
ನೈತಿಕ
ಕೇಳಲಿಲ್ಲ
ಕೇಳಲಿಲ್ಲ
ಇರ್ತಾ ಇತ್ತು
ಅವ್ರೇನು
ಹೇಳ್ತಾರೆ.
ಕೇಳಲಿಕ್ಕೆ.
ಮಾಡ್ಲಿಲ್ವಲ್ಲ,
ಕೃಷ್ಣ ಅವರೇ,
ಇವತ್ತು ಅವರಿಗೆ ಈ
ಅವ್ರೇನೋ ತಪ್ಪು ಮಾಡಿಲ್ಲ,
ಕೃಷ್ಣ ಅವರೇ,
ಮಾತನ್ನ ಹೇಳಲಿಕ್ಕೆ ನೈತಿಕ
ನಿಮ್ಮಾಗೆ ತಪ್ಪು ಮಾಡಿಲ್ಲ ಅವರು.
ಎಲ್ಲ ಹೇಳಿದ್ದೀರಿ,
ಹಕ್ಕಿಲ್ಲ. ಅವರು ರಾಜೀನಾಮೆ
ಪ್ರಾಮಾಣಿಕ ಒಬ್ಬ
ಎಲ್ಲಿ
ಕೊಟ್ಟಿದ್ದು ಆವತ್ತು
ಗೃಹ ಸಚಿವರಾಗಿ ಕೆಲಸ ಮಾಡಿದ್ರೆ ಅಂದ್ರೆ
ಎಲ್ಲ ಹೇಳಿದ್ದಾರೆ ಈಗ.
ನೈತಿಕ ಜವಾಬ್ದಾರಿ ತಗೊಂಡು ರಾಜೀನಾಮೆ ಕೊಟ್ಟಿದ್ದಿದ್ರೆ ಇವತ್ತು ಕೂಡ ಅವರಿಗೆ ಕೇಳೋ ನೈತಿಕತೆ ಇರ್ತಾ ಇತ್ತು.
ಆರಗ ಜ್ಞಾನೇಂದ್ರ ಅವರು. ನಿಮ್ಮಾಗೆ ಭ್ರಷ್ಟಾಚಾರದಲ್ಲಿ ಇಲ್ಲ, ನಿಮ್ಮಾಗೆ ಭ್ರಷ್ಟಾಚಾರದಲ್ಲಿ ಎಲ್ಲಿದೆ?
ಯಾರ್ರೀ ಹೋಮ್ ಮಿನಿಸ್ಟರ್ ಆಗಿದ್ದವ್ರು?
ಅಶ್ವಥ್.
ಎಲ್ಲಿ ತೋರಿಸಿ, ಮಂಡಿಸ್ರಿ, ಎಲ್ಲಿದೆ ತೋರಿಸಿ.
ಯಾರ್ರೀ? ಹೋಮ್ ಮಿನಿಸ್ಟರ್.